ಒಂದಲ್ಲ ಎರಡಲ್ಲ, ಬರೋಬ್ಬರಿ ನೂರ ಮೂವತ್ತು ಶಾಲೆಗಳಲ್ಲಿ ಮಕ್ಕಳಿಗೆ ಪಾಠ ಮಾಡಲು ಒಬ್ಬರೇ ಒಬ್ಬ ಕಾಯಂ ಶಿಕ್ಷಕರಿಲ್ಲ. ಇಲ್ಲಿರುವ ನೂರ ಎಂಬತ್ತು ಶಾಲೆಗಳು ಶಿಥಿಲಾವಸ್ಥೆ ತಲುಪಿದ್ದು ಇಂದು ನಾಳೆಯೋ ಬಿದ್ದು ಹೋಗುವಂತಿವೆ. ಹಲವು ಶಾಲೆಗಳಲ್ಲಿ ಕಳೆದ ಎರಡು ವರ್ಷಗಳಿಂದ ಮಕ್ಕಳ ದಾಖಲಾತಿ ಒಂದಂಕಿ ದಾಟಿಲ್ಲ. ಇದು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ತವರು ಜಿಲ್ಲೆ ರಾಮನಗರದ ಶಿಕ್ಷಣ ಕ್ಷೇತ್ರದ ದುಸ್ಥಿತಿ. ರಾಮನಗರ ಜಿಲ್ಲೆಯಲ್ಲಿ ಮಂಜೂರಾದ ಪ್ರಾಥಮಿಕ ಮತ್ತು ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಒಟ್ಟು ಮೂರು ಸಾವಿರದ ಐದುನೂರ ಎಂಟು ಮಂಜೂರಾದ ಶಿಕ್ಷಕರ ಹುದ್ದೆಗಳು ಇವೆ. ಅವುಗಳಲ್ಲಿ ಬರೋಬ್ಬರಿ ಹದಿಮೂರು ನೂರ ನಾಲ್ಕು ಹುದ್ದೆಗಳು ಖಾಲಿ ಇವೆ. ಮಾಗಡಿ ತಾಲೂಕಿನಲ್ಲಿ ನೂರ ಮೂವತ್ತಾರು, ರಾಮನಗರದಲ್ಲಿ ನೂರ ಮೂವತ್ತ್ಮೂರು, ಚನ್ನಪಟ್ಟಣದಲ್ಲಿ ಎರಡು ನೂರ ಇಪ್ಪತ್ತೊಂದು, ಕನಕಪುರದಲ್ಲಿ ಐದುನೂರ ಹದಿನಾಲ್ಕು ಹುದ್ದೆಗಳು ಖಾಲಿ ಇವೆ. ಇದರ ಪರಿಣಾಮವಾಗಿ ಜಿಲ್ಲೆಯಲ್ಲಿ ಸುಮಾರು ನೂರ ಮೂವತ್ತು ಶಾಲೆಗಳು ಶಿಕ್ಷಕರಹಿತ ಶಾಲೆಗಳಾಗಿವೆ. ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಕ್ಷೇತ್ರ ಕನಕಪುರದಲ್ಲೇ ನೂರ ನಲವತ್ತು ಏಕ ಶಿಕ್ಷಕ ಶಾಲೆಗಳಿವೆ ಎಂದರೆ ಜಿಲ್ಲೆಯಲ್ಲಿ ಶಿಕ್ಷಣ ವ್ಯವಸ್ಥೆಯನ್ನು ಎಷ್ಟರ ಮಟ್ಟಿಗೆ ಕಡೆಗಣಿಸಲಾಗಿದೆ ಎಂಬುದನ್ನು ನೀವು ಊಹಿಸಿಕೊಳ್ಳಬಹುದು.
ಕನಕಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಡಿ ಸಿ ಎಂ ಅವರ ವಿಧಾನಸಭಾ ಕ್ಷೇತ್ರ ಇದು. ಇಲ್ಲಿ ಶಿಕ್ಷಣದ ವ್ಯವಸ್ಥೆ ಭಾಳ ಅಧೋಗತಿಗೆ ಹೋಗಿದೆ. ಇವತ್ತು ಒಂದು ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ, ಮೆಡಿಕಲ್ ಕಾಲೇಜ್ ಇಲ್ಲ, ಎಲ್ಲ ಬೇರೆ ಬೇರೆ ಕಡೆ ಹೋಗಲಿಕ್ಕೆ ಎಲ್ಲ ಜನರಿಗೂ ಕೂಡ ಸಾರ್ವಜನಿಕರಿಗೂ ಭಾಳ ಕಷ್ಟ ಆಗ್ತಾ ಇದೆ. ಅದರಲ್ಲೂ ಕೂಡ ಸರ್ಕಾರಿ ಶಾಲೆಗಳ ಅವನತಿಯ ಅಂಚಿನಲ್ಲಿ ಬಂದು ನಿಂತಿದ್ದಾವೆ. ಎಲ್ಲೋ ಒಂದು ಕಡೆ ಸರ್ಕಾರನೇ ಪ್ರಾಯೋಜಿಕವಾಗಿ ಸರ್ಕಾರಿ ಶಾಲೆಗಳನ್ನು ಮುಗಿಸಿ ಪ ಖಾಸಗಿ ಶಾಲೆಗಳಿಗೆ ಮಕ್ಕಳನ್ನ ತಳ್ಳುವಂಥ ಸ್ಥಿತಿಯನ್ನು ಮಾಡಿಕೊಟ್ಟಿರುವಂಥದ್ದು ಈ ಸರ್ಕಾರ. ಮತ್ತು ನಾನು ಹೇಳಲಿಕ್ಕೆ ಬಯಸ್ತೀನಿ, ಈ ಜಿಲ್ಲೆನಲ್ಲಿ, ರಾಮನಗರ ಜಿಲ್ಲೆನಲ್ಲಿ ಒಂದು ವರ್ಷ, ಈ ವರ್ಷ ಇಪ್ಪತ್ತೇಳು ಸರ್ಕಾರಿ ಶಾಲೆಗಳನ್ನು ಮುಚ್ಚಿದ್ದಾರೆ. ಅದೇ ರೀತಿ ಕನಕಪುರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಐವತ್ತು ಮೂರು ಪರ್ಸೆಂಟ್ ಶಿಕ್ಷಕರ ಕೊರತೆ ಇದೆ. ಮತ್ತು ಏನು ಇನ್ಫ್ರಾಸ್ಟ್ರಕ್ಚರ್ ಇಲ್ಲ, ಯಾವುದೇ ಥರದ ಟಾಯ್ಲೆಟ್ಗಳಿಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಕ ಕಟ್ಟಡಗಳು ಬಿರುಕುಬಿಟ್ಟಿದ್ದಾವೆ. ಯಾವ ಪರಿಸ್ಥಿತಿನಲ್ಲಿ ಯಾವಾಗ ಬೀಳ್ತಾವೋ ಹೇಳಲಿಕ್ಕಾಗೋದಿಲ್ಲ. ಈ ಮಳೆಯ ಪರಿಸ್ಥಿತಿನಲ್ಲೂ ಕೂಡ ಕೆಲವೊಂದು ಕಟ್ಟಡಗಳು ಬೀಳೋ ಪರಿಸ್ಥಿತಿನಲ್ಲಿದೆ.
ರಾಮನಗರ ಜಿಲ್ಲೆಯಲ್ಲಿರುವ ಹನ್ನೆರಡು ನೂರ ಎಪ್ಪತ್ತೊಂಬತ್ತು ಶಾಲೆಗಳ ಪೈಕಿ ನೂರ ಎಂಬತ್ತು ಶಾಲಾ ಕಟ್ಟಡಗಳು ಶಿಥಿಲಾವಸ್ಥೆಯಲ್ಲಿವೆ. ಇದರಲ್ಲಿ ಸುಮಾರು ನಾಲ್ಕುನೂರ ಮೂವತ್ತೇಳು ಕೊಠಡಿಗಳು ದುರಸ್ತಿಯಾಗಬೇಕಿವೆ. ಕನಕಪುರ ತಾಲೂಕಿನಲ್ಲಿ ಅತಿ ಹೆಚ್ಚು ಶಿಥಿಲ ಶಾಲಾ ಕಟ್ಟಡಗಳಿವೆ. ಇಲ್ಲಿ ಎಪ್ಪತ್ತೈದು ಶಾಲೆಗಳ ನೂರ ನಲವತ್ನಾಲ್ಕು ಕೊಠಡಿಗಳು ಶಿಥಿಲಾವಸ್ಥೆಯಲ್ಲಿವೆ. ಎರಡನೇ ಸ್ಥಾನದಲ್ಲಿರುವ ಚನ್ನಪಟ್ಟಣದಲ್ಲಿ ಐವತ್ತಾರು ಶಾಲೆಗಳ ಎರಡು ನೂರ ಅರವತ್ತೊಂದು ಕೊಠಡಿಗಳು ಶಿಥಿಲಗೊಂಡಿವೆ. ಮಾಗಡಿಯಲ್ಲಿ ಇಪ್ಪತ್ತಾರು ಶಾಲೆಗಳ ಮೂವತ್ತೆರಡು ಕೊಠಡಿಗಳು ತರಗತಿ ನಡೆಸುವಷ್ಟು ಸುಸ್ಥಿತಿಯಲ್ಲಿಲ್ಲ. ಕಡೆಯದಾಗಿ ರಾಮನಗರದಲ್ಲಿ ಇಪ್ಪತ್ನಾಲ್ಕು ಶಾಲೆಗಳು ಶಿಥಿಲಗೊಂಡಿವೆ. ಮೂಲ ಸೌಕರ್ಯ ಕೊರತೆ ಕಾರಣಕ್ಕೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಶೂನ್ಯ ದಾಖಲೆಯಿಂದಾಗಿ ಜಿಲ್ಲೆಯಾದ್ಯಂತ ಮೂವತ್ತೆಂಟು ಶಾಲೆಗಳು ಸದ್ದಿಲ್ಲದೆ ಬಂದಾಗಿವೆ. ಇದರಲ್ಲಿ ಸರ್ಕಾರಿ, ಖಾಸಗಿ ಅನುದಾನಿತ ಹಾಗೂ ಅನುದಾನ ರಹಿತ ಶಾಲೆಗಳಿದ್ದು, ಸರ್ಕಾರಿ ಶಾಲೆಗಳದ್ದು ಸಿಂಹಪಾಲಿದೆ.
ನಮ್ಮೂರಿನಲ್ಲಿ ನಲವತ್ತು ಮಕ್ಕಳು ಇದ್ದಂಥ ಶಾಲೆ ಈಗ ಈ ವರ್ಷ ಶೂನ್ಯಕ್ಕೆ ಬಂದಿದೆ. ಅಂದ್ರೆ ಒಂದೇ ಒಂದು ಮಗು ಮಾತ್ರ ದಾಖಲಾಗಿದೆ. ಇದಕ್ಕೆ ಕಾರಣ ಏನಪ್ಪಾ ಅಂತ ಅಂದ್ರೆ ಅಲ್ಲಿ ಕೆಲಸ ಮಾಡ್ತಿದ್ದಂಥ ಶಿಕ್ಷಕರು ಜೊತೆಗೆ ಅಂಗನವಾಡಿಯಲ್ಲಿ ಇದ್ದಂಥ ಮಕ್ಕಳು ಶಾಲೆಗೆ ಬರ್ತಾ ಇದ್ವು. ಆದ್ರೆ ಅಂಗನವಾಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಅಂಗನವಾಡಿ ಕಾರ್ಯಕರ್ತೆನೂ ಕೂಡ ಅಲ್ಲಿ ಸರಿಯಾಗಿ ಕೆಲಸ ಮಾಡದ ಕಾರಣ ಮಕ್ಕಳು ಅಂಗನವಾಡಿಗೂ ಕಡಿಮೆ ಆಗಿದ್ದಾವೆ. ಈ ಬಾರಿ ಅಂಗನವಾಡಿಯಲ್ಲಿ ಬರೀ ನಾಲ್ಕು ಮಕ್ಕಳಿದ್ದಾವೆ, ಶಾಲೆಗಂತೂ ಒಂದು ಮಗು ಆಗಿದೆ.
ಆರ್ ಟಿ ಕಾಯ್ದೆ ಪ್ರಕಾರ ಒಂದು ಊರಿನಲ್ಲಿ ಸರ್ಕಾರಿ ಶಾಲೆ ಇದ್ದರೂ ಕೂಡ ಅದೇ ಊರಿನಲ್ಲಿ ಇರುವಂಥ ಕಾನ್ವೆಂಟ್ಗೆ ಆರ್ ಟಿ ಕಾಯ್ದೆ ಅನ್ವಯ ಮಕ್ಕಳನ್ನ ಅಲ್ಲಿಗೆ ಸೇರಿಸುವುದಕ್ಕೆ ಸರ್ಕಾರನೇ ದುಡ್ಡು ಕೊಡುತ್ತೆ. ಇಲ್ಲಿ ಸರ್ಕಾರಿ ಶಾಲೆಗೆ ಮಕ್ಕಳೇ ಬರ್ತಾ ಇಲ್ಲ, ಆದರೆ ಆರ್ ಟಿ ಕಾಯ್ದೆ ಪ್ರಕಾರ ಆ ಮಕ್ಕಳಿಗೆ ಕಾನ್ವೆಂಟಲ್ಲಿ ಓದೋಕ್ಕೆ ಸರ್ಕಾರನೇ ದುಡ್ಡು ಕೊಡುತ್ತೆ. ಇದ್ಯಾವ ನ್ಯಾಯ? ಸರ್ಕಾರಿ ಶಾಲೆಗೆ ಮಕ್ಕಳಿಲ್ಲ ಅಂದಮೇಲೆ ಮಕ್ಕಳಿಲ್ಲ ಅಂದಮೇಲೆ ಅದು ಶಾಲೆ ಮುಚ್ಚೋಗ್ತಾ ಇದೆ. ಆದರೆ ಕೋಟ್ಯಾಂತರ ರೂಪಾಯಿ ದುಡ್ಡನ್ನು ಖಾಸಗಿ ಶಾಲೆಗಳಿಗೆ ಇವರು ದುಡ್ಡು ಕೊಡ್ತಾರೆ. ಇಲ್ಲಿ ಸರ್ಕಾರಿ ಶಾಲೆಗೆ ಮಾತ್ರ ಟೀಚರ್ಗಳನ್ನ ತಗೊಂಡು ನೆಟ್ಟಗೆ ಪಾಠ ಮಾಡೋಕ್ಕೆ ಟೀಚರ್ಗಳಿಗೆ ದುಡ್ಡು ಕೊಡೋಕೆ ಸಂಬಳ ಇಲ್ಲ ಅಂತಾರೆ.
ಸರ್ಕಾರಿ ಶಾಲೆಗಳು ಮುಚ್ಚೋದಿಕ್ಕೆ ಶಿಕ್ಷಕರು ಬಹುಮುಖ್ಯ ಪಾಲಾಗ್ತಾರೆ. ಹೇಗೆ ಅಂತಂದ್ರೆ, ಈ ಶಿಕ್ಷಕರು ಮತ್ತು ಪೋಷಕರ ಮಧ್ಯೆ ಒಂದು ಒಡನಾಟ ಇರ್ತಾ ಇತ್ತು ಮೊದಲೇ ಹಳ್ಳಿಗಳಲ್ಲಿ. ಸೊ ಪ್ರತಿಯೊಬ್ಬರು ಮನೆಯಲ್ಲೂ ಆ ಯಾರ್ಯಾರಿದ್ದಾರೆ ಮತ್ತೆ ಅವ್ರು ಎಷ್ಟು ಜನ ಮಕ್ಕಳು, ಅವ್ರು ಏನ್ ಮಾಡ್ತಾ ಇದ್ದಾರೆ, ಸೊ ಪ್ರತಿಯೊಂದು ಒಬ್ಬ ಟೀಚರ್ಗೆ ಆ ಪೋಷಕರ ಬಗ್ಗೆ ಒಂದು ಅರಿವಿರ್ತಾ ಇತ್ತು. ಸೊ ಆ ಒಡನಾಟದಿಂದನೇ ಸೊ ಶಾಲೆಗಳಿಗೆ ಮಕ್ಕಳು ಸೇರಿಸ್ತಾ ಇದ್ರು. ಸೊ ಮೊದಲು ಬಿಡಿ ಕಾನ್ವೆಂಟ್ ಇರಲಿಲ್ಲ, ಅದು ಒಂದು ಮುಖ್ಯ ಕಾರಣ. ಸೊ ಈಗ ಈಗಿನ ಪರಿಸ್ಥಿತಿಯಲ್ಲಿ ಈಗಿನ ಶಿಕ್ಷಕರು ತಮ್ಮ ಗುಂಡಿನ ತಾವೇ ತೋಡ್ಕೋತಾ ಇದ್ದಾರೆ ಅಂತ ಹೇಳ್ಬೋದು. ಹೇಗೆ ಅಂತಂದ್ರೆ ನೋಡಿ, ಪ್ರತಿ ಹಳ್ಳಿಲೂ ಪ್ರತಿ ವರ್ಷಕ್ಕೂ ಯಾರಾದ್ರೂ ಒಬ್ರು ಶಿಕ್ಷಕರ ವೃತ್ತಿಯಲ್ಲಿ ಸರ್ಕಾರಿ ಹುದ್ದೆನ ತಗೋತಾ ಇದ್ರು. ಈಗ ಯಾರೂ ಇಲ್ಲ. ಯಾಕಿಲ್ಲ ಅಂತಂದ್ರೆ ನಿಮಗ್ ಮಾ ಪಾಠ ಮಾಡೋದಕ್ಕೆ ಮಕ್ಕಳೇ ಇಲ್ಲ, ಸ್ಕೂಲ್ಗಳೇ ಮುಚ್ಚುತ್ತಾ ಇದೆ. ಮತ್ತೆ ಟೀಚರ್ಸ್ಗೆ ಯಾವುದೇ ಉನ್ನತ ಒಂದು ಪ್ರಮೋಷನ್ ಆಗ್ಲಿ, ಒಂದು ಉನ್ನತ ಹುದ್ದೆ ಆಗ್ಲಿ ಸಿಗೋದಕ್ಕೆ ಆಗದೇ ಇಲ್ಲ. ಯಾಕೆ ಅಂತಂದ್ರೆ ನೀವೇನೀಗ ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದೀರಾ ಅಷ್ಟೇ ಅದೇ ವ್ಯವಸ್ಥೆಯಲ್ಲಿ ನೀವು ನಿವೃತ್ತಿ ಹೊಂದ್ತೀರಾ. ಯಾಕೆಂದ್ರೆ ನಿಮ್ಗೆ ಮುಂದ್ ಮುಂದೆ ಪಾಠ ಮಾಡೋದಕ್ಕೆ ಸರ್ಕಾರಿ ಶಾಲೆಗಳಾಗ್ಲಿ ಮಕ್ಕಳಾಗ್ಲಿ ನಿಮಗ್ ಸಿಗದೇ ಇಲ್ಲ.
ಹಿಂದೆ ಇದ್ದಂಥ ಟೀಚರ್ಸ್ಗಳು ಬಂದಂತ ಮಕ್ಕಳನ್ನ ಪ್ರೀತಿಯಿಂದ ನೋಡ್ಕೋತಾ ಇದ್ರು, ಸಮಯಕ್ಕೆ ಸರಿಯಾಗಿ ಬರ್ತಾ ಇದ್ರು. ಆ ಮಕ್ಕಳಿಗೆ ಬಿಸಿ ಊಟ ಆಗ್ಬೋದು, ಶಿಕ್ಷಣ ಆಗ್ಬೋದು, ಸರಿಯಾದ ಕಾಲದಲ್ಲಿ ಸರಿಯಾಗಿ ಮಕ್ಕಳಿಗೆ ತಲುಪಿಸ್ತಾ ಇದ್ರು. ಆದ್ರೆ ಈಗಿರ್ತಕ್ಕಂಥ ಶಿಕ್ಷಕರು ಅವರೇ ಹತ್ತುವರೆ ಹನ್ನೊಂದು ಗಂಟೆಗೆ ಬರ್ತಕ್ಕಂಥದ್ದು, ಮಕ್ಕಳು ರೋಡಲ್ಲಿ ಕುಡಿತಕ್ಕಂಥದ್ದು. ಈ ಮಕ್ಕಳು ನಮ್ಮ ರೋಡಲ್ಲಿ ಕುಣಿತವೆ, ರೋಡಲ್ಲಿ ಕುಡಿತವೆ ಅನ್ನೋ ಒಂದೇ ಕಾರಣಕ್ಕೆ ಪೇರೆಂಟ್ಸ್ಗಳು ಅಕಸ್ಮಾತ್ ಬಸ್ಸು ಕಾರು ಓಡಾಡ್ತಿರ್ತವೆ, ಏನಾದ್ರೂ ಹೆಚ್ಚು ಕಮ್ಮಿ ಇದ್ರೆ ಏನ್ ಮಾಡೋದು ಅಂತೇಳಿ ಮಕ್ಕಳನ್ನ ಸುರಕ್ಷತೆಯಿಂದ ರಕ್ಷಣೆ ಮಾಡಕ್ ಸಲುವಾಗಿ ಅವರು ಬೇರೆ ಶಾಲೆಗಳಿಗೆ ಮಕ್ಕಳನ್ನ ಕಳಿಸುವಂತ ಒಂದು ಸಂಭವ ಬಂದಿದೆ. ಆಲದಳ್ಳಿಯಲ್ಲಿ ಯಾರು ಶ್ರೀಮಂತ ಕುಟುಂಬಗಳು ಇಲ್ಲ, ಎಲ್ಲರೂ ಕೂಡ ಕೂಲಿ ಮಾಡಿ ಬದುಕ್ತಕ್ಕಂಥ ಕುಟುಂಬಗಳೇ. ಆದ್ರೂ ಕೂಡ ತಮ್ಮ ಮಕ್ಕಳ ಭವಿಷ್ಯದ ಕಾರಣ ಅವರು ಈ ಶಾಲೆಯನ್ನ ಬಿಡಿಸಿ ಪಕ್ಕದ ಅಕ್ಕಪಕ್ಕದ ಕೊತ್ತತ್ತಿ ಮತ್ತೆ ಕೊಡಿಯಾಲಕ್ಕೆ ಸೇರಿಸಬೇಕಾಗಂತ ಸಂಭವ ಬಂದಿದೆ.
ಪೋಷಕರಲ್ಲೂ ಬದಲಾವಣೆ ಆಗಬೇಕು. ಇಂಗ್ಲೀಷ್ ವ್ಯಾಮೋಹ ಇದೆ. ಇಂಗ್ಲೀಷ್ ವ್ಯಾಮೋಹ ಪ್ರಾರಂಭಿಕ ಐದನೇ ತರಗತಿ ತನಕ ಮಾತೃಭಾಷೆಯಲ್ಲಿ ಕಲಿಯೋದು ತುಂಬ ಉತ್ತಮ ಅಂತ ನನಗೆ ಅನಿಸಿದೆ.
ಸದ್ಯ ಸ್ಥಗಿತಗೊಂಡಿರುವ ಶಾಲೆಗಳಲ್ಲಿ ಎರಡು ಮೂರು ವರ್ಷಗಳಿಂದ ಮಕ್ಕಳ ದಾಖಲಾತಿ ಒಂದಂಕಿ ದಾಟಿಲ್ಲ. ಇದಕ್ಕೆ ಕಾರಣ ಹುಡುಕಿ ಮಕ್ಕಳ ದಾಖಲಾತಿ ಹೆಚ್ಚಳಕ್ಕೆ ಕಾರಣ ಹುಡುಕಬೇಕಿದ್ದ ಶಿಕ್ಷಣ ಇಲಾಖೆ ಶಾಲೆಗಳನ್ನೇ ಮುಚ್ಚಿ ಕೈ ತೊಳೆದುಕೊಂಡು ಜಾಣ್ಮೆ ಮೆರೆದಿದೆ. ಸದ್ಯ ಮುಚ್ಚಿರುವ ಮೂವತ್ತೆಂಟು ಶಾಲೆಗಳ ಪೈಕಿ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಪ್ರತಿನಿಧಿಸುವ ಕನಕಪುರ ತಾಲೂಕು ಅಗ್ರಸ್ಥಾನದಲ್ಲಿದೆ. ಇಲ್ಲಿ ಹದಿನಾಲ್ಕು ಶಾಲೆಗಳು ಮುಚ್ಚಿವೆ. ನಂತರದ ಸ್ಥಾನದಲ್ಲಿ ಮಾಗಡಿ ಒಂಬತ್ತು, ರಾಮನಗರ ಎಂಟು ಹಾಗೂ ಚನ್ನಪಟ್ಟಣದಲ್ಲಿ ಏಳು ಶಾಲೆಗಳಿಗೆ ಬೀಗ ಬಿದ್ದಿವೆ. ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕು ಒಂದರಲ್ಲೇ ಇಪ್ಪತ್ತೊಂಬತ್ತು ಸರ್ಕಾರಿ ಶಾಲೆಗಳಲ್ಲಿ ಈ ವರ್ಷ ಶೂನ್ಯ ದಾಖಲಾತಿ ಇದೆ.
ಎಷ್ಟೋ ಕ ಸರ್ಕಾರಿ ಶಾಲೆಗಳಲ್ಲಿ ತುಂಬ ಚೆನ್ನಾಗಿ ಪಾಠಗಳು ನಡೀತಾವೆ. ಜನರಿಗೇನು, ನನ್ನ ಮಗ ಇಂಗ್ಲೀಷಲ್ಲಿ ಮಾತಾಡಬೇಕು, ಚೆನ್ನಾಗಿ ಇಂಗ್ಲೀಷ್ ಕಲ್ತ್ಕೊಂಬಿಡ್ಬೇಕು, ಇಂಗ್ಲೀಷ್ ಕಲ್ತ್ಬಿಟ್ರೆ ಮಾತ್ರ ಅವನು ಮುಂದಕ್ಕೆ ಉದ್ಧಾರ ಆಗೋದು ಅನ್ನೋದೊಂದು ಭಾವನೆ ಇದೆ. ಅದು ಹೋಗಬೇಕು. ಯಾಕೆ ಇವತ್ತು ಸರ್ಕಾರನೇ ಸರ್ಕಾರನೇ ಮುಖ್ಯ ಕಾರಣ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದು ಸರ್ಕಾರಿ ಶಾಲೆ ಇರುವಾಗ ಇನ್ನೊಂದು ಸರ್ಕಾರಿ ಶಾಲೆ, ಅಂದರೆ ಒಂದು ಸರ್ಕಾರಿ ಶಾಲೆ ಅದೇ ಅಂತಂತ ಹೇಳಿದ್ರೆ ಅಲ್ಲಿ ಇನ್ನೊಂದು ಖಾಸಗಿ ಶಾಲೆ ತೆಗಿ ತೆಗೆಯೋದಕ್ಕೆ ಅನುಮತಿನ ಸರ್ಕಾರದವರೇ ಕೊಡ್ತಾರೆ. ಅಂತಂದರೆ ಒಂದೊಂದು ಊರುಗಳಲ್ಲಿ ಒಂದೊಂದು ನೂರ ನೂರು ಮೀಟ್ರ್ ಅಂತರದಲ್ಲೇ ಕೂಡ ಎಷ್ಟೋ ಊರುಗಳಲ್ಲಿ ಅಕ್ಕಪಕ್ಕನೇ ಒಂದು ಖಾಸಗಿ ಶಾಲೆ, ಸರ್ಕಾರಿ ಶಾಲೆ ಎರಡೂ ಇದ್ದಾವೆ. ಯಾಕೆ ಈ ಥರ ಸರ್ಕಾರ ಮಾಡೋದು? ಒಂದು ಕಡೆ ಮಕ್ಕಳಿಗೆಲ್ಲ ಉಚಿತವಾಗಿ ಬುಕ್ಸು, ಶೂ, ಊಟ ಎಲ್ಲ ಕೊಡೋದು, ಇನ್ನೊಂದು ಕಡೆ ಪ್ರೈವೇಟ್ ಶಾಲೆಯವ್ರಿಗೆ ಪರ್ಮಿಷನ್ ಕೊಡೋದು, ಇದು ತಪ್ಪಲ್ವಾ? ಮತ್ತು ಎಷ್ಟೋ ಕಡೆ ಏನು ಮಾಡೋದು, ಟೀಚರ್ಸ್ಗಳಿಲ್ಲ. ಇಪ್ಪತ್ತು ಮೂವತ್ತು ಮಕ್ಕಳಿದ್ರೆ ಅಲ್ಲಿ ಒಂದರಿಂದ ಏಳರ ತನಕನೂ ಮಕ್ಕಳಿರ್ತಾರೆ, ಅವರೊಬ್ಬರೇ ಎಲ್ಲ ಸಬ್ಜೆಕ್ಟ್ನೂ ಪಾಠ ಮಾಡೋದಂತೆ. ಅದು ಆ ನೀತಿ ಸರಿ ಇಲ್ಲ. ಕಾನ್ವೆಂಟ್ಗಳಲ್ಲಿ ಏನಾಗುತ್ತೆ ಅಂತಂದರೆ ಒಂದು ಐದು ಮಕ್ಕಳಿದ್ರು ಕೂಡ ಅವ್ರಿಗೊಬ್ರು ಟೀಚರ್ ಇರ್ತಾರೆ. ಮತ್ತು ಮೂರನೇ ಕ್ಲಾಸಲ್ಲಿ ಮೂರು ಮಕ್ಕಳಿದ್ರು ಕೂಡ ಅವ್ರಿಗೆ ಒಬ್ಬರು ಸಪ್ರೇಟ್ ಟೀಚರ್ ಇರ್ತಾರೆ. ಆ ಥರದ್ದು ಇದನ್ನು ಸುಮಾರು ಜನರು ಬಯಸ್ತಾರೆ. ಅದು ಒಂದು ಕಾರಣ. ಮತ್ತು ಇವತ್ತು ಸರ್ಕಾರಿ ಶಾಲೆಗಳು ಅತಿ ಹೆಚ್ಚು ಮುಚ್ಚೋಗೋದಕ್ಕೆ ಕಾರಣ ಸರ್ಕಾರ ಮತ್ತು ಜನ.
ಇಲ್ಲಿ ಸಬ್ಜೆಕ್ಟ್ ವೈಸ್ ಟೀಚರ್ಸ್ ಕೊಡಲ್ಲ, ಸಂಖ್ಯೆಗೆ ಅನುಗುಣವಾಗಿ ಟೀಚರ್ಸ್ ಕೊಡ್ತಾರೆ. ಅದರಿಂದ ಅವ್ರಿಗೆ ಎಲ್ಲ ಸಬ್ಜೆಕ್ಟ್ಗಳು ಅವರು ಒಂದು ತರಗತಿಗೆ ಎಲ್ಲ ಸಬ್ಜೆಕ್ಟ್ಗಳು ಮಾಡಬೇಕಾಗುತ್ತೆ.
ಅದು ಕಷ್ಟ ಆಗ್ತಿರ್ಬೋದು. ಹಾಗಾಗಿ ಏನು ಮಾಡ್ತಾರೆ ಪೋಷಕರು ಬೇರೆ ಕಡೆ ಒಲವನ್ನ ತೋರಿಸ್ತಾರೆ. ಹಿಂಗೆ ಅಲ್ಲಾದರೆ ಕಾನ್ವೆಂಟ್ಗಳಲ್ಲಿ ಸಬ್ಜೆಕ್ಟ್ ವೈಸ್ ಟೀಚರ್ಸ್ ಇರ್ತಾರೆ ಅಥವಾ ಕ್ಲಾಸ್ ವೈಸ್ ಕೊಡ್ತಾರೆ ಅನ್ನೋ ಕಾರಣಕ್ಕೆ ಅಲ್ಲಿ ಹೋಗ್ತಾರೆ.
ಶಿಕ್ಷಕರನ್ನ ಬರೀ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ನೇಮಕಾತಿ ಮಾಡ್ಕೋತಾರೆ. ಹತ್ತು ಸಾವಿರ ಹತ್ತುವರೆ ಸಾವಿರ ನಿಗದಿ ಮಾಡಿದ್ದಾರೆ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ. ಯಾವುದೇ ಕಾರಣಕ್ಕೂ ಯಾವ ಬಿ ಎಡ್ ಮಾಡ್ಕೊಂಡಿರುವಂಥ ಶಿಕ್ಷಕರು ಬರೋದಿಲ್ಲ, ಗುಣಮಟ್ಟ ಇರ್ತಕ್ಕಂಥ ಶಿಕ್ಷಕರು ಬರೋದಿಲ್ಲ. ಹಿಂದೆ ನಾವೆಲ್ಲ ಓದುವಾಗಿತ್ತು, ಒಂದೊಂದು ಸಬ್ಜೆಕ್ಟ್ಗೆ ಒಂದೊಂದು ಟೀಚರ್ ಇತ್ತು. ಇವತ್ತು ಒಬ್ಬ ಟೀಚರು ನಾಲ್ಕು ಸಬ್ಜೆಕ್ಟು ಐದು ಸಬ್ಜೆಕ್ಟನ್ನು ಮಾಡಬೇಕಾದಂಥ ಪರಿಸ್ಥಿತಿ ಬಂದಿದೆ. ಶಿಕ್ಷಕರುಗಳಿಗೂ ಕೂಡ ಭಾಳ ತೊಂದರೆ ಇದೆ. ನೋಡಿ, ಟಾಯ್ಲೆಟನ್ನು ತೊಳಿಲಿಕ್ಕೆ ಡಿ ಗ್ರೂಪ್ ನೌಕರರಿಲ್ಲ ಹೈಸ್ಕೂಲು ಮತ್ತು ಮಿಡ್ಲ್ ಸ್ಕೂಲಲ್ಲಿ, ಮತ್ತು ಅಲ್ಲಿ ಕಸ ಹೊಡಿಲಿಕ್ಕೆ ಡಿ ಗ್ರೂಪ್ ನೌಕರರಿಲ್ಲ. ಇದನ್ನು ನೇಮಕ ಮಾಡಬೇಕಾದಂಥವ್ರು ಯಾರು? ಸರ್ಕಾರ. ಇದನ್ನು ಯಾವುದೇ ಕಾರಣಕ್ಕೂ ಯಾವ ಶಾಲೆಗಳಲ್ಲೂ ಮಾಡ್ತಾ ಇಲ್ಲ. ಕೇಳಿದ್ರೆ ಆರೈಕೆಯ ಉತ್ತರಗಳು, ನಾವು ಹಣ ಕೊಡ್ತೀವಿ, ಬೇರೆಯವ್ರ ಕೈಲಿ ಮಾಡಿಸ್ಕೋಬೇಕು ಅಂತ ಹೇಳ್ತಾರೆ. ಹೈಸ್ಕೂಲ್ಗಳಲ್ಲಿ ನಿಮ್ಗೆ ಇನ್ನೊಂದು ಭಾಳ ದೊಡ್ಡ ಸಮಸ್ಯೆ ಇದೆ. ಹೈಸ್ಕೂಲಲ್ಲಿ ನೋಡಿ, ಹೆಣ್ಮಕ್ಳು, ನಮ್ಮ ಮಕ್ಕಳು, ನಮ್ಮ ಅಕ್ಕ ತಂಗಿಯರು, ನಮ್ಮ ಮಕ್ಕಳುಗಳು ಹೋಗ್ತಾರೆ. ನೋಡಿ, ಅವರು ಪ್ಯಾಡ್ಗಳನ್ನು ಚೇಂಜ್ ಮಾಡ್ತಾರೆ. ಪ್ಯಾಡ್ಗಳನ್ನು ಚೇಂಜ್ ಮಾಡಿದ್ರೆ ಅದನ್ನು ಇಡಬೇಕಾದಂಥ ಜಾಗ ಯಾವುದು? ಅದನ್ನು ಡಿಸ್ಪೋಸ್ ಮಾಡಲಿಕ್ಕೆ ಯಾವುದೇ ಥರದ ವ್ಯವಸ್ಥೆಗಳಿಲ್ಲ, ಮಿಷಿನ್ ಮಿಷಿನರಿಗಳಿಲ್ಲ. ಅದನ್ನು ಪ್ಯಾಡನ್ನು ಚೇಂಜ್ ಮಾಡಿ ವಾರ ಹದಿನೈದು ದಿವಸ ಒಂದು ತಿಂಗಳುಗಳ ಕಾಲ ಅದು ಅಲ್ಲೇ ಬಿದ್ದಿರ್ತದೆ. ಗ್ರಾಮ ಪಂಚಾಯತಿನವನು ಬರೋದಿಲ್ಲ. ಹಳ್ಳಿಗಳ ಶಾಲೆಯಲ್ಲಿ ಹೆಚ್ಚು ಸಮಸ್ಯೆ ಇರ್ತಕ್ಕಂಥದ್ದು. ಸಿಟಿ ಶಾಲೆಗಳಲ್ಲಿ ಇದು ಸಮಸ್ಯೆ ಇಲ್ಲ, ಖಾಸಗಿ ಶಾಲೆಗಳಲ್ಲೂ ಸಮಸ್ಯೆ ಇಲ್ಲ. ಆದರೆ ಆ ಪ್ಯಾಡನ್ನು ಶುಚಿತ್ವವನ್ನು ಕಾಪಾ ಮಕ್ಕಳಿಗೆ ಎಷ್ಟು ಆರೋಗ್ಯ ಹಾಳಾಗುತ್ತೆ. ಆ ಪ್ಯಾಡನ್ನು ಏನು ಮಾಡ್ತೀರಿ? ಈಗ ಹಿಂದೆ ಶುಚಿ ಯೋಜನೆ ಅಂತೇಳಿ ಎರಡು ಸಾವಿರದ ಹದಿನೈದರಲ್ಲಿ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿದ್ದಾಗೆ ಈ ಯೋಜನೆಯನ್ನು ತಂದಿದ್ರು. ಈಗ ಈಗ ಅವರೇ ಮುಖ್ಯಮಂತ್ರಿ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆ ಆ ಯೋಜನೆ ಹಳ್ಳ ಹಿಡಿದಿದೆ. ಆ ಯೋಜನೆಯನ್ನು ಪುನಃ ಪುನರಾರಂಭಿಸಬೇಕು ಅಂತಂತೇಳಿ ಈಗಾಗಲೇ ನಮ್ಮೆಲ್ಲರ ಒತ್ತಾಯ ಆಗಿದೆ. ದಯವಿಟ್ಟು ಸರ್ಜರಿ ಆಗಬೇಕು, ಮೇಜರ್ ಸರ್ಜರಿ ಆಗಬೇಕು. ಶಿಕ್ಷಣ ಇಲಾಖೆ ಒಳ್ಳೆ ಪ್ರಜೆಯನ್ನು ನಿರ್ಮಾಣ ಮಾಡಬೇಕಾದಂಥದ್ದು ಶಿಕ್ಷಣದಲ್ಲಿ. ನಾವು ಬೇಸಿಕ್ಕಿಂದನೇ, ಏನು ಪ್ರಾಥಮಿಕ ಶಾಲೆಯಿಂದನೇ ಒಳ್ಳೆ ಶಿಕ್ಷಣವನ್ನು ಕೊಟ್ಟು ಅದನ್ನು ಉತ್ತಮ ವ್ಯಕ್ತಿಯಾಗಿ ಮಾಡಲಿಕ್ಕೆ ಹೊರಡಬೇಕೇ ಹೊರತು ಸರ್ಕಾರ ಎಲ್ಲೋ ಒಂದು ಕಡೆ ಈ ರೀತಿ ವ್ಯವಸ್ಥೆ ಅವ್ಯವಸ್ಥೆಗಳನ್ನು ಮಾಡಿ ಅಲ್ಲೇ ಚಿವುಟುವಂಥ ಕೆಲಸ ಮಾಡಬಾರ್ದು ಅಂತಕ್ಕಂಥದ್ದು ನನ್ನ ವಾದ.
ತಮ್ಮ ವೈಯಕ್ತಿಕ ಯೋಚನೆಗಳನ್ನ ಬಿಟ್ಟು ಸಾಮಾಜಿಕವಾಗಿ ಮತ್ತು ಮಕ್ಕಳ ಭವಿಷ್ಯ ಮತ್ತೆ ನಿಮ್ಮ ಭವಿಷ್ಯನೂ ಇದರಲ್ಲೇ ಅಡಗಿದೆ ಅನ್ನೋದನ್ನ ಅರ್ಥ ಅರ್ಥಕೊಂಡು ಕೆಲಸ ಮಾಡಿದ್ರೆ ಪ್ರತಿ ಸರ್ಕಾರಿ ಶಾಲೆನೂ ಉಳಿಯುತ್ತೆ ಮತ್ತೆ ಬೆಳೆಯುತ್ತೆ.
ಈ ಬಗ್ಗೆ eedina ಡಾಟ್ ಕಾಮ್ ಜೊತೆಗೆ ಮಾತನಾಡಿದ Ramanagara D D P I Basavarajagowda, ಅತಿಥಿ ಶಿಕ್ಷಕರನ್ನು ನೇಮಿಸಿದ್ದೇವೆ, ಲಭ್ಯ ಅನುದಾನದಲ್ಲಿ ಆದ್ಯತೆಯ ಮೇರೆಗೆ ಶಾಲೆಗಳ ದುರಸ್ತಿ ಮಾಡಿಸಿದ್ದೇವೆ, ನಮ್ಮ ಹಂತದಲ್ಲಿ ತೆಗೆದುಕೊಳ್ಳಬಹುದಾದ ಎಲ್ಲ ಕ್ರಮಗಳನ್ನು ತೆಗೆದುಕೊಂಡಿದ್ದೇವೆ, ಇಲ್ಲಿನ ವಸ್ತುಸ್ಥಿತಿಯನ್ನು ಸರ್ಕಾರಕ್ಕೆ ವರದಿ ಮಾಡಿದ್ದೇವೆ ಎಂದು ತಿಳಿಸಿದರು. ಇನ್ನಾದರೂ ಶಿಕ್ಷಣ ಇಲಾಖೆ ರಾಮನಗರ ಜಿಲ್ಲೆಯ ಶೈಕ್ಷಣಿಕ ಗುಣಮಟ್ಟ ಹೆಚ್ಚಿಸಲು ಪ್ರಯತ್ನ ಮಾಡುತ್ತಾ ಅನ್ನೋದನ್ನು ಕಾದು ನೋಡಬೇಕಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.